ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ ಹೇಗಿದ್ದೀರಾ? ಆರಾಮಾಗಿದ್ದೀರಾ? ಸಂತೋಷವಾಗಿದ್ದೀರಾ? ಹಾಗೆ ಸರಿಯಾಗಿ ಒಳ್ಳೆಯ ಆರೋಗ್ಯ ಇರಬೇಕಾದ್ರೆ ಚೆನ್ನಾಗಿ ನಿದ್ದೆ ಮಾಡಿ, ಸರಿಯಾದ ಸಮಯದಲ್ಲಿ ಊಟ ಮಾಡಿ ಅಂತ ಹೇಳ್ತಾ ನಗ್ನಗ್ತಾ ಇರಿ. ಯಾವುದೇ ಗೊಂದಲಕ್ಕೆ ಈಡಾಗಿ ನಂತರ ಸಂತೋಷವಾಗಿರ್ಬಿಡಿ. ನಾನಂತೂ ಸಂತೋಷ ಆಗಿಲ್ಲ ಸುಮಾರು ದಿನಗಳಿಂದ, ಕಾರಣ ಮಾತ್ರ ಕೇಳಬೇಡಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತು ಸಂಜೆ ಒಂದು 6:30ಗೆ ಸುಮಾರು ತುಂಬಾ ಒಳ್ಳೆಯ ಮಳೆ ಆಯಿತು ಚಿಕ್ಕಬಳ್ಳಾಪುರ ನಗರದಲ್ಲಿ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಕ್ಕಬಳ್ಳಾಪುರ ನಗರದಲ್ಲಿ ಒಳ್ಳೆಯ ಮಳೆ ಆಯಿತು. ತುಂಬ ಉಷ್ಣಾಂಶದಿಂದ ಕೂಡ್ಕೊಂಡಿದ್ದು ವಾತಾವರಣ. ಇಡೀ ಕರ್ನಾಟಕದಲ್ಲಿ ತಾಪಮಾನ 40 ಡಿಗ್ರಿ ದಾಟಿದೆ. ಇವತ್ತು ಈ ವರ್ಷ ತುಂಬಾ ತುಂಬ ಉಷ್ಣಾಂಶ ಇದೆ. ಅದಕ್ಕೆ ನಾನು ಪದೇ ಪದೇ ಹೇಳೋದು, ಭೂಮಿ ಮೇಲೆ ಪ್ರಕೃತಿಯ ಅವಶ್ಯಕತೆ ತುಂಬ ಇದೆ. ಯಾಕಂತ ಹೇಳಿದ್ರೆ ಆಕ್ಸಿಜನ್ ಉತ್ಪತ್ತಿ ಮಾಡುವಂತಹ ಮರಗಳು, ದೊಡ್ಡ ದೊಡ್ಡ ಮರಗಳಿದ್ದರೆ ಉಷ್ಣಾಂಶವನ್ನು ಕಡಿಮೆ ಆಗುತ್ತೆ. ಆದರೆ ಮರಗಳು ಒಡೆದು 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 ಇವತ್ತು ರಾಜಕಾರಣಿಗಳು, ಸರ್ಕಾರ ಆಳ್ವಿಕೆ ಮಾಡುವಂತಹವರು, ವಿದ್ಯಾವಂತರು ಬಂದುಬಿಟ್ಟು ಪ್ರಕೃತಿಯನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಜನಸಂಖ್ಯೆ ಯಾವ ರೀತಿ ಅಭಿವೃದ್ಧಿ ಆಗ್ತಾಯಿದೆಯೋ ಅದೇ ರೀತಿ ಪ್ರಕೃತಿಯನ್ನು ಅಭಿವೃದ್ಧಿ ಮಾಡಿಕೊಂಡು ಪ್ರಕೃತಿಯಲ್ಲಿ ಯಾವುದೇ ರೀತಿಯ ಲೋಪದೋಷಗಳು ಬರಬಾರ್ದಂದರೆ ಮರಗಳನ್ನು ಪ್ರಕೃತಿಯನ್ನು ಬೆಳೆಸ್ಬೇಕು ಸ್ನೇಹಿತರೆ. ತಾವೆಲ್ಲ ಓದ್ತಾ ಇರ್ತೀರಾ, ವಿದ್ಯಾವಂತರಾಗಿದ್ದೀರಾ ಎಲ್ಲರೂ. ಆದರೆ ವಿದ್ಯಾವಂತರಿಗೆ ತಕ್ಕಂತೆ ನಮ್ಮ ನಿತ್ಯ ಜೀವನದಲ್ಲಿ ಬಳಸ್ಕೋಬೇಕು. ಮರ ಇದ್ರೇ ಮಳೆ, ಮರಗಳಿಂದ ಎಷ್ಟು ಅನುಕೂಲವಿದ್ದಾವೆ. ಮರಗಳು ನಾವು ಉಸಿರಾಟ ಮಾಡಿ ಬಿಡುಗಡೆ ಮಾಡುವಂಥ ಕಾರ್ಬನ್ ಡೈಆಕ್ಸೈಡ್ ಮತ್ತು ವಾಹನಗಳು ಬಿಡುಗಡೆ ಮಾಡುವಂತಹ ಕಾರ್ಬನ್ ಡೈಆಕ್ಸೈಡ್ ಆಗ್ಬೋದು, ಯಾವುದೇ ಅದು ಹೀರಿಕೊಂಡು ಒಳ್ಳೆಯ ಆಕ್ಸಿಜನನ್ನು ಬಿಡುಗಡೆ ಮಾಡುತ್ತೆ. ಒಳ್ಳೆಯ ಆರೋಗ್ಯಕರವಾದಂತಹ, ಒಳ್ಳೆಯ ನಮ್ಮ ಜೀವನಕ್ಕೆ ಬೇಕಾಗಿರೋಂಥ ಒಳ್ಳೆಯ ಆರೋಗ್ಯ ಇರುವಕ್ಕೆ ಬೇಕಾದಂಥ ಆಕ್ಸಿಜನ್ ಉತ್ಪತ್ತಿ ಮಾಡುತ್ತದೆ. ಹಾಗೆ ಬ್ಯಾಲೆನ್ಸಾಗಿ ನಮ್ಮ ಪ್ರಕೃತಿಯಲ್ಲಿ ತಾಪಮಾನ ಇದ್ದರೆ ಮಾತ್ರ ಜನರು ಬದುಕಕ್ಕೆ ಇದಾಗುತ್ತೆ. ಯಾಕಂದರೆ ಈ ವರ್ಷದಲ್ಲಿ ನಮ್ಮ ದೇಶದಲ್ಲಿ ಸುಮಾರು 17 ಜನ ತೀರೋಗ್ಬಿಟ್ಟಿದ್ದಾರೆ, ಉಷ್ಣಾಂಶ ಜಾಸ್ತಿಯಾಗಿ ತಡ್ಕೊಳ್ಳಿದೆ. ಹಾಗಾಗಿ ಮುಂದಿನ ವರ್ಷಗಳಲ್ಲಿ, ಈ ವರ್ಷದಲ್ಲಿ 7-8 ವರ್ಷಗಳ ಒಳಗಡೆ ಇರೋ ಚಿಕ್ಕ ಮಕ್ಕಳು ಮತ್ತು 60 ವರ್ಷ ದಾಟಿರೋರು ಆಚೆ ಹೋಗಬಾರ್ದು, ತುಂಬಾ ತಾಪಮಾನ ಇದೆ ಅಂಥೇಳಿ ವೈದ್ಯರು ಎಲ್ಲ ಹೇಳ್ತಿದ್ರು. ಇನ್ನು ಮುಂದೆ ಹಾಗೆ ಆಗುತ್ತೆ. ಹಾಗಾಗಿ ನಿಮ್ಮ ಮನೆ ಮುಂದೆ ತಾವೆಲ್ಲ ಬಳಸುವಂಥ ನೀರು ಆ ಮರ ಹೀರ್ಕೊಳ್ಳುವಂಥ ರೀತಿಯಲ್ಲಿ ದಯಮಾಡಿ ಒಂದೊಂದು ಮರ ಬಳಸಿ. ಒಂದು ಮನೆಗೆ ಒಂದು ಮರ ಸಾಕು. ನಿಮಗೆ ಎಷ್ಟು ಆಕ್ಸಿಜನ್ ಬೇಕೋ ಅಷ್ಟು ಉತ್ಪತ್ತಿ ಮಾಡುತ್ತೆ. ಫ್ಯಾನಿನ ಅವಶ್ಯಕತೆ ಜಾಸ್ತಿ ಇರಲ್ಲ. ಬರೀ ಫ್ಯಾನ್ ಕೆಳಗಡೆ ನಿಮಗೆ ತೊಂದರೆಗಳಾಗ್ತವೆ. ಹಾಗಾಗಿ ಏನು ಕೆಲವರು ದಡ್ರ ಥರ ಮರದ ಮನೆ ಮುಂದೆ ಮರ ಬೆಳೆಸಿ ದೊಡ್ಡ ಮರ ಬೆಳೆದರೆ ಬೇರುಗಳಿಂದ ಮನೆಗೆ ತೊಂದರೆ ಆಗುತ್ತೆ ಅಂತಲ್ಲ, ಅದು ದೊಡ್ಡ ದಡ್ಡತನ. ಅದು ಆ ಬೇರುಗಳಿಂದ ನಿಮ್ಮ ಮನೆ ಮತ್ತು ಭೂಮಿಗೆ ಒಂದು ಒಳ್ಳೆಯ ಗಟ್ಟಿಯಾದಂತಹ ಬಂಧುತ್ವವನ್ನು ಉತ್ಪತ್ತಿ ಮಾಡುತ್ತೆ ಹೊರತು ಯಾವುದೇ ಕಾರಣಕ್ಕೆ ನಿಮ್ಮ ಮನೆಗೆ ತೊಂದರೆ ಆಗಲ್ಲ. ಹಾಗಾಗಿ ಒಳ್ಳೆಯ ಮರಗಳನ್ನು ಬೆಳೆಸಿ. ನೋಡಿ, ಇವತ್ತು ತುಂಬ ತಂಪಾದ ಮಳೆ ಬಿತ್ತು, ತುಂಬ ಒಂದು 45 ನಿಮಿಷ ಮಳೆ ಬಿತ್ತು. ಅದೇ ಮಳೆ ದೇವನಹಳ್ಳಿಯಲ್ಲಿ ಬಂದಿಲ್ಲ. ಹಾಗಾಗಿ ಏನು ತೊಂದರೆ ಆಗ್ಬಿಡಿ. ನಾಳೆ ಇನ್ನೂ 24 ಗಂಟೆಯಲ್ಲಿ ನೋಡಿ, ತುಮಕೂರು ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ, ಮಂಡ್ಯ, ರಾಮನಗರ ಹಾಗೂ ಮೈಸೂರಲ್ಲಿ ಇದೇ ರೀತಿ ಮಳೆ ಆಗೋಕ್ಕೆ ಸಾಧ್ಯತೆ ತುಂಬಾ ಇದೆ ಅಂಥೇಳಿ ಒಂದು ಹವಾಮಾನ ವರದಿ ನೀಡಿದೆ, ಮುನ್ಸೂಚನೆ ನೀಡಿದೆ. ಹಾಗಾಗಿ ತಾವೆಲ್ಲ ಉಷ್ಣಾಂಶ ತುಂಬ ಜಾಸ್ತಿಯಾಗಿ ಒದ್ದಾಡ್ತಾ ಇದ್ದೀರಾ. ಫ್ಯಾನ್ ಇಲ್ಲ ಅಂದರೆ ಕರೆಂಟ್ ಹೋದರೆ ಸಮಸ್ಯೆ ಇದೆ, ಆಚೆ ಹೋಗೋಕ್ಕೆ ತುಂಬ ತೊಂದರೆಗಳಿದೆ. ಈಗಲೂ ಕೂಡ 7-8 ವರ್ಷದ ಒಳಗಡೆ ಇರೋ ಮಕ್ಕಳು ಮತ್ತು 60 ವರ್ಷ ದಾಟಿರೋ ವೃದ್ಧರು ಆಚೆಗೆ ಕಳಿಸ್ಬಿಡಿ ಸ್ನೇಹಿತರೆ. ಬಿಸಿಲಿನ ತಾಪಮಾನಕ್ಕೆ ಅವರಿಗೆ ಕೆಲವೊಂದು ತೊಂದರೆಗಳಾಗೋಕ್ಕೆ, ಆರೋಗ್ಯಕ್ಕೆ ತೊಂದರೆಗಳಾಗ್ತವೆ ಅಂತ ಹೇಳಿ ಕೆಲವು ದೊಡ್ಡ ವೈದ್ಯರು ಮಾಹಿತಿ ನೀಡಿದ್ದಾರೆ. ಅದಕ್ಕೆ ತಕ್ಕಂತೆ ನಡ್ಕೊಳ್ಳಿ. ಹಾಗೆ ಇನ್ನೊಂದು ಸಲ ಹೇಳ್ತಿದ್ದೀನಿ, ದಯಮಾಡಿ ಒಬ್ಬೊಬ್ಬರು ಒಂದೊಂದು ಮರ ಬೆಳೆಸಿ ಮನೆ ಮುಂದೆ. ಮತ್ತು ನೀವು ಜಮೀನುಗಳು ಯಾರೆಲ್ಲ ಹೊಂದಿದ್ದೀರೋ, ನೀರಿನ ಸೌಲಭ್ಯ ಇದೆಯೋ ಅಲ್ಲೆಲ್ಲ ಮರಗಳನ್ನ ಬೆಳೆಸಿ. ಸುಮ್ಮನೆ ಏನು ಮರ ಬೆಳೆಸ್ಬಿಡಿ, ಯಾವುದಾದ್ರೂ ಒಂದು ಫ್ರೂಟ್ಸು ಅಂದರೆ ನಿಮಗೆ ಹಣ್ಣುಗಳನ್ನು ಕೊಡುವಂಥ ಮರಗಳನ್ನೇ, ಮಾವಿನ ಗಿಡ ಆಗ್ಬೋದು, ಹಲಸಿನ ಗಿಡ ಆಗ್ಬೋದು, ಯಾವುದಾದ್ರೂ ಒಂದು ಬಳಸಿ. ಯಾಕಂದರೆ ಇವತ್ತಿನ ದಿನಗಳಲ್ಲಿ ವರ್ಷದಿಂದ ವರ್ಷಕ್ಕೆ ಪ್ರತಿಯೊಂದು ಹಣ್ಣಿನ ಬೆಳೆಗಳು ಜಾಸ್ತಿ ಆಗ್ತಾಯಿದಲ್ಲ, ಹಣ್ಣನ್ನು ಕೊಡುತ್ತೆ, ನಿಮ್ಗೆ ಒಳ್ಳೆಯ ವಾತಾವರಣ ಕೊಡುತ್ತೆ. ಇಲ್ಲ ಹುಣಸೆ ಮರನ ಬೆಳೆಸಿ, ತುಂಬ ಒಳ್ಳೆಯದು. ಹಾಗಾಗಿ ತಾವೆಲ್ಲ ದಯಮಾಡಿ ಮರಗಳು ಬೆಳೆಸೋದ್ರ ಮೇಲೆ ಗಮನ ಹಾಕಿ. ನಿಮ್ಮ ಮಗುಗೆ ಎಷ್ಟು ಪ್ರೀತಿಯಿಂದ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ ಅವ್ರಿಗೆ ನೀವು ಕಾಪಾಡಿಕೊಂಡು ಜೀವನ ಮಾಡ್ತಿರ್ತಾರೋ ಆ ಮಗು ನಾಳೆ ದಿವಸ ಒಳ್ಳೆಯ ಆರೋಗ್ಯಕರವಾಗಿರಬೇಕು, ಒಳ್ಳೆಯ ಅವ್ರಿಗೆ ಆಕ್ಸಿಜನ್ ಕೊಡೋ ಸಿಗಬೇಕು, ಒಳ್ಳೆಯ ಮಳೆ ಆಗಬೇಕಾದ್ರೆ ಆ ಮಗು ಜೊತೆಯಲ್ಲಿ ಒಂದೊಂದು ಮರ ಬೆಳೆಸಿ ಸಾಕು. ಆ ಮಗುಗೆ ಒಳ್ಳೆಯ ಭವಿಷ್ಯದಲ್ಲಿ ಒಂದು ಒಳ್ಳೆಯ ಆರೋಗ್ಯ ಸಿಗುತ್ತೆ. ಹಾಗೆ ಪ್ರಕೃತಿ ಕೂಡ ಯಾವುದೇ ರೀತಿಯ ಕುಂದುಕೊರತೆಗಳು ಬರಲ್ಲ. ಮಗುಗೆ ಬೇಕಾದಂಥ ವಿದ್ಯೆಗೆ ತಕ್ಕಂತೆ ಪ್ರಕೃತಿಯಲ್ಲಿ ಆ ಮಗುಗೆ ಒಳ್ಳೆಯ ಆಕ್ಸಿಜನ್ ಸಿಗುತ್ತೆ ಅಂತ ಹೇಳ್ತಾ, ಈ ಸುದ್ದಿಯನ್ನು ಪ್ರತಿಯೊಬ್ಬರು ಒಂದು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಚುನಾವಣೆ ಬಂದಿದೆ, ಪ್ರತಿಯೊಬ್ಬರು ದಯಮಾಡಿ ತಪ್ಪದೆ ಮತ ಹಾಕಿ ಅಂತ ಹೇಳಿ ನನ್ನ ಸುದ್ದಿಯನ್ನು ನಿಲ್ಲಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೋ ನಮ್ಮ ಚಾನಲನ್ನು ಈಗಲೇ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಒತ್ತಿ. ಈ ರೀತಿ ಮಾಡೋದ್ರಿಂದ ನಾನು ಮಾಡುವಂಥ ಎಲ್ಲ ಸುದ್ದಿಗಳನ್ನು ನಿಮ್ಮ ಗಮನಕ್ಕೆ ಬರುತ್ತೆ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.